Hello friends, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ಗಾಯಸ್, ಇಂದಿನ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ಏಂಜಲ್ ಥೆರಪಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಥಂಬ್ನೇಲ್ ನೋಡಿರ್ತೀರಾ. ಸೊ ಏಂಜಲ್ ಥೆರಪಿ ಅಂದ್ರೇನು? ಏಂಜಲ್ಸ್ ನಂಬರ್ಸ್ ಅಂತೂ ನಮಗೆ ಪ್ರತಿನಿತ್ಯ ಕಾಣಿಸುತ್ತೆ. ನಿಮಗೂ ಸಹ ಸಾಕಷ್ಟು ಜನಕ್ಕೆ ಏಂಜಲ್ಸ್ ನಂಬರ್ಸ್ ಅಂತಕ್ಕಂಥದ್ದು ಎಲ್ಲ ಕಡೆನೂ ಆಲ್ಮೋಸ್ಟ್ ಎಲ್ಲ ಕಡೆ ಕಾಣಿಸ್ತಾ ಇರುತ್ತೆ. ಬಟ್ ನಿಮಗೆ ಅನಿಸುತ್ತೆ, ಇದು ಏನು ಯೂನಿವರ್ಸ್ ನನಗೆ ಸಂದೇಶ ಕೊಡೋಕ್ಕೆ ಏನಾದರೂ ಟ್ರೈ ಮಾಡ್ತಾ ಇದೆಯಾ, ಅಥವಾ ಯಾವ ಏಂಜಲ್ ನನ್ನ ಜೊತೆ ಕನೆಕ್ಟ್ ಆಗಿದೆ ಅಂತ ತಿಳ್ಕೊಳ್ಳೋ ಅಂಥ ಕುತೂಹಲ ಮೋಸ್ಟ್ ಆಫ್ ದೆಮ್ ಎಲ್ಲರಿಗೂ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಸೊ ಇವತ್ತಿನ ಟಾಪಿಕಲ್ಲಿ ಏಂಜಲಿಕ್ ನಂಬರ್ಸ್ ಅಂದರೆ ಏನು, ಓಕೆ, ಆ್ಯಂಡ್ ಏಂಜಲ್ಸ್ ಜೊತೆ ಹೇಗೆ ನಾವು ವರ್ಕ್ ಮಾಡ್ಬೋದು, ಅವ್ರ ಜೊತೆ ಹೇಗೆ ಕನೆಕ್ಷನ್ ಅಂತಕ್ಕಂಥದ್ದನ್ನ ಬಿಲ್ಡ್ ಮಾಡಬೇಕಾಗತ್ತೆ, ಹೇಗೆ ಅವರಿಂದ ನಮಗೆ ಸಹಾಯ ಬೇಕಾದಾಗ ಸಹಾಯವನ್ನು ಪಡ್ಕೋಬೋದಾಗಿದೆ, ಇದೆಲ್ಲವನ್ನು ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಒಂದೊಂದೇ ಏಂಜಲ್ಸ್ ಬಗ್ಗೆ ನಾನು ಬೇರೆ ಬೇರೆ ಎಪಿಸೋಡ್ಸ್ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ದಿನ ಏಂಜಲ್ ಥೆರಪಿ ಅಂದರೆ ಏನು ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ನಮ್ಮೆಲ್ಲರ ಫೇವ್ರೆಟ್ ಏಂಜಲ್ ಬಂದು ಆರ್ಕ್ ಏಂಜಲ್ ಮೈಕಲ್ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಆರ್ಕ್ ಏಂಜಲ್ ಮೈಕಲ್ನ ಹೇಗೆ ನಾವು ಕರ್ಸ್ಕೋಬೋದು ಆ್ಯಂಡ್ ಯಾವ ರೀತಿ ನಮಗೆ ಮೈಕಲ್ ಏಂಜಲ್ ಹೆಲ್ಪ್ ಮಾಡ್ಬೋದು, ಯಾವ ಯಾವ ಏರಿಯಾಸ್ ಆಫ್ ಲೈಫಲ್ಲಿ ನಮಗೆ ಮೈಕಲ್ ಏಂಜಲ್ ಹೆಲ್ಪ್ ಮಾಡ್ತಾರೆ ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಏಂಜಲ್ಸ್ ಅಂದರೆ ತುಂಬ ಇಷ್ಟ ಇದೆ, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಏಂಜಲ್ ಬಗ್ಗೆ ಏನೋ ಕಮೆಂಟ್ ಮಾಡಿ, ನಿಮ್ಮ ಫೇವ್ರೆಟ್ ಏಂಜಲ್ ಯಾರಿದ್ದಾರೆ ಅಂತ ಸಹ ತಿಳಿಸ್ಕೊಡಿ. ಓಕೆ, ಸೊ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಏಂಜಲ್ ಥೆರಪಿ ಅಂತ ಹೇಳ್ತೀವಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಏಂಜಲಿಂದ ನಮಗೆ ಸಹಾಯ ಅಂತಕ್ಕಂಥದ್ದು ಇಲ್ಲಿ ಪಡ್ಕೊಳ್ಳೋ ಅಂಥ ಒಂದು ಕನೆಕ್ಷನ್ ಅಂತ ಹೇಳ್ತೀವಿ. ಸೊ ಏಂಜಲ್ಸ್ನ ಇವಾಗ ಹೇಗೆ ನಮಗೆ ಕಷ್ಟ ಬಂತಪ್ಪ, ಏನೋ ಒಂದು ಫಾರ್ ಎಕ್ಸಾಂಪಲ್ ಏನೋ ಒಂದು ನೆಗಡಿನೋ ಕೆಮ್ಮೋ ಬಂತು, ನಾವೇನು ಮಾಡ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ. ಡಾಕ್ಟರ್ ಬಂದು ನಮಗೆ ಮೆಡಿಸಿನ್ ಅಂತಕ್ಕಂಥದ್ದು ಕೊಡ್ತಾರೆ, ಅದನ್ನು ಸೇವನೆ ಮಾಡಿದಾಗ ನಮ್ಮ ಕಾಯಿಲೆ ವಾಸಿ ಆಗುತ್ತೆ. ಸೊ ಅದೇ ರೀತಿ ನಮಗೇನಾದರೂ ಲೈಫಲ್ಲಿ ಕಷ್ಟ ಬಂತು ಅಂತಂದರೆ ನಾವು ಏಂಜಲ್ಸ್ನ ಇನ್ವೋಕ್ ಮಾಡಿ ನಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ಪರಿಹಾರ ಮಾಡು ಅಂತ ಕೇಳ್ಕೊಬೋದು. ಇವಾಗ ನಿಮಗೆ ಇನ್ನೊಂದು ಪ್ರಶ್ನೆ ಮೂಡ್ಬೋದು, ಇದಕ್ಕೆ ದೇವರನ್ನೇ ಕರಿಬೋದಲ್ಲ, ಏಂಜಲ್ಸ್ನ ಯಾಕೆ ಕರಿಬೇಕು ಅಂತ. ಸಿ, ದೇವರನ್ನ ಸಹ ನಾವು ಕನೆಕ್ಟ್ ಮಾಡ್ಬೋದು, ಆದರೆ ದೇವ್ರಂತಕ್ಕಂಥದ್ದು ತುಂಬ ಹೈ ವೈಬ್ರೇಷನ್ಸ್ ಇರೋದ್ರಿಂದ ಕೆಲವೊಮ್ಮೆ ನಮಗೆ ಆ ವೈಬ್ರೇಷನ್ ಜೊತೆ ಮ್ಯಾಚ್ ಆಗೋದು ಬಹಳ ಕಷ್ಟ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಪೂಜೆ ವ್ರತ ತುಂಬ ಬೇಡ್ಕೋತಾ ಇರ್ತೀರಾ, ಆ್ಯಂಡ್ ಏನಪ್ಪ ಅಂತಂದರೆ ತುಂಬ ಯುನೋ ನೀವು ಸಮಯದವರೆಗೆ ನೀವು ವ್ರತಗಳನ್ನ ಮಾಡಬೇಕು, ಪೂಜೆಗಳನ್ನ ಮಾಡಬೇಕು ಆ ಒಂದು ಫ್ರೀಕ್ವೆನ್ಸಿನ ಅಟ್ರ್ಯಾಕ್ಟ್ ಮಾಡೋಕ್ಕೆ. ಆದರೆ ಏಂಜಲ್ಸ್ ಹಾಗಲ್ಲ, ನಮ್ಮ ಸುತ್ತಮುತ್ತನೇ ಇರ್ತಾರೆ ಆ್ಯಂಡ್ ಕರೆದ ಕೂಡಲೇ ಬಂದು ನಮಗೆ ಸಹಾಯ ಮಾಡೋ ಅಂಥದ್ದೇ ನಮ್ಮ ಬ್ಯೂಟಿಫುಲ್ ಏಂಜಲ್ಸ್. ಸೊ ಹಾಗಾಗಿ ಇವರಿಂದ ಸಹಾಯವನ್ನು ಪಡ್ಕೊಳ್ಳೋದು ತುಂಬ ತುಂಬ ಸುಲಭ ಆ್ಯಂಡ್ ತುಂಬ ಎಫೆಕ್ಟಿವ್ ಆಗಿ ಸಹ ಇರುತ್ತೆ. ಸೊ ಆ ಒಂದು ಕಾರಣದಿಂದ ನಾವು ಏಂಜಲ್ಸ್ನ ಮೊರೆ ಹೋಗ್ತೀವಿ. ಓಕೆ, ಆ್ಯಂಡ್ ಏಂಜಲ್ಸ್ಗೆ ಜಾತಿ ಧರ್ಮ ಅಂತಕ್ಕಂಥದ್ದು ಏನಾದರೂ ಇರುತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಏಂಜಲ್ಸ್ ಯಾವುದೇ ಜಾತಿ ಯಾವುದೇ ಧರ್ಮ ಅಂತಕ್ಕಂಥದ್ದು ನೋಡೋದಿಲ್ಲ. ಯಾರೇ ಅವರನ್ನು ಪ್ರೀತಿಯಿಂದ ಆಹ್ವಾನ ಮಾಡಿದಾಗ ಅವ್ರಿಗಿರ್ತಕ್ಕಂಥ ಕಷ್ಟಗಳನ್ನು ಬಗೆಹರಿಸಿ ಅವರು ಅವ್ರ ಪಾಡಿಗೆ ಹೋಗ್ತಾರೆ. ಸೊ ಇನ್ಯಾಕೆ ತಡ? ಸೊ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ಏಂಜಲ್ಸ್ನ ಯಾವ ರೀತಿ ಎಲ್ಲ ಇನ್ವೋಕ್ ಮಾಡ್ಬೋದು. ನಾನು ಹೇಳಿದೆ ಮೈಕಲ್ ಏಂಜಲ್ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ ಅಂತ ಅಲ್ವಾ. ಸೊ ಮೈಕಲ್ ಏಂಜಲ್ ಅಂದರೆ ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೇನೂ ಇರ್ಬೋದು, ಗೊತ್ತಿರಲೂಬಹುದು. ಓಕೆ, ಸೊ ಯಾರಿಗೆಲ್ಲ ಗೊತ್ತಿಲ್ಲ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. So Michael angel, archangel Michael ಅಂತ ನಾವು ಹೇಳ್ತೀವಿ. ಏನು ಈ ಆರ್ಕ್ ಏಂಜಲ್ ಮತ್ತು ನಾರ್ಮಲ್ ಏಂಜಲ್ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಸಿ, ಏಂಜಲ್ಸ್ ಅನ್ನೋದು ಒಂದು ನಾರ್ಮಲ್ ಏಂಜಲ್, ಅವ್ರಿಗೆ ಸ್ವಲ್ಪ ಶಕ್ತಿ ಅಂತಕ್ಕಂಥದ್ದು ಕಮ್ಮಿ ಇರುತ್ತೆ. ಆದರೆ ಆರ್ಕ್ ಏಂಜಲ್ಸ್ ಅಂತ ಬಂದಾಗ ಅವ್ರಿಗೆ ಇನ್ನೂ ಜಾಸ್ತಿ ಪವರ್ಸ್ ಅಂತಕ್ಕಂಥದ್ದು ಇರುತ್ತೆ. ಸೊ ಅದಕ್ಕೆ ನಾವು ಆರ್ಕ್ ಏಂಜಲ್ಸ್ನ ಇನ್ವೋಕ್ ಮಾಡೋದು ಜಾಸ್ತಿ. ಓಕೆ, ಸೊ ನಮ್ಮ ಮೈಕಲ್ ಏಂಜಲ್ ಸಹ ಆರ್ಕ್ ಏಂಜಲ್ ಅಂತಾನೆ ನಾವು ಕರಿತೀವಿ. ಸೊ ನಮ್ಮ ಮೈಕಲ್ ಏಂಜಲ್ ಬಂದ್ಬಿಟ್ಟು ಯಾವುದೇ ಒಂದು ನೆಗೆಟಿವಿಟಿ, ಈವಿಲ್ ಆಗಿರ್ಬೋದು, ಅಥವಾ ನಮಗೇನೋ ಒಂದು ವ್ಯಕ್ತಿಯ ಒಂದು ಪ್ರಭಾವ ಅಂತಕ್ಕಂಥದ್ದು ಬೀಳ್ತಾ ಇದೆ. ಇವಾಗ ನಾವು ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡಿಸಿದಾಗ ಏನಾಗುತ್ತೆ, ಆ ವ್ಯಕ್ತಿಗೆ ಆ ಒಂದು ನೆಗೆಟಿವಿಟಿ ಅಂತಕ್ಕಂಥದ್ದು ಬಂದು ಹಿಟ್ ಆಗುತ್ತೆ ಅಥವಾ ಅವ್ರಿಗೆ ತೊಂದರೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಆರ್ಕ್ ಏಂಜಲ್ ಮೈಕಲ್ ಇದ್ರ ಎಲ್ಲಾದ್ರ ಏನೇ ನೆಗೆಟಿವಿಟಿಯಲ್ಲಿ ಅವರು ಪ್ರೊಟೆಕ್ಷನ್ ಅಂತಕ್ಕಂಥದ್ದು ಕೊಡ್ತಾರೆ ಅಂತಲೇ ಹೇಳ್ಬೋದು. Let's say for example, ಉದಾಹರಣೆಗೆ ನೀವು ಟ್ರಾವೆಲ್ ಮಾಡ್ತಾ ಇರ್ತೀರಾ, ಫ್ಲೈಟಲ್ಲೆಲ್ಲ ಹೋಗ್ತಾ ಇರ್ತೀರಾ, ಭಯ ಆಗ್ತಾ ಇರುತ್ತೆ, ಪ್ರೊಟೆಕ್ಷನ್ ಬೇಕಾಗುತ್ತೆ. ಸೊ ಮೈಕಲ್ ಏಂಜಲ್ನ ನೀವು ತಕ್ಷಣಕ್ಕೆ ಇನ್ವೋಕ್ ಮಾಡ್ಕೋಬೋದು. ಓಕೆ, ಸೊ ಹೇಗೆ ಕರೆಯೋದು ನಮ್ಮ ಆರ್ಕ್ ಏಂಜಲ್ ಮೈಕಲ್ನ ಅನ್ನೋದಾದರೆ, ಒಂದು ಪ್ರಶಾಂತವಾದ ಒಂದು ಜಾಗದಲ್ಲಿ ಕುತ್ಕೊಳ್ಳಿ. ಸೊ ಇದು ಬಂದ್ಬಿಟ್ಟು ನೀವು ಬಿಗಿನಿಂಗ್ ಸ್ಟೇಜಸ್ಸಲ್ಲಿ ಮಾಡುವಂಥ ಪ್ರೊಸೀಜರ್. ಸೊ ಅದಾದಮೇಲೆ ಮೈಕಲ್ ಏಂಜಲ್ ಒಂದ್ಸಲ ನಿಮ್ಮ ಜೊತೆ ಕಂಪ್ಲೀಟಾಗಿ ಕನೆಕ್ಟ್ ಆದಮೇಲೆ ನೀವು ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಕಣ್ಮುಚ್ಕೊಂಡು ಕರೆದ್ರೆ ಅವರು ಖಂಡಿತ ಬರ್ತಾರೆ. ಆದರೆ ಬಿಗಿನಿಂಗ್ ಸ್ಟೇಜಸ್ಸಲ್ಲಿ ಅವ್ರ ಜೊತೆ ಕನೆಕ್ಷನ್ ಬೆಳೆಯೋವರೆಗೂನಾದರೂ ನೀವು ಸ್ವಲ್ಪ ಫೋಕಸ್ ಮಾಡಿ ಅವರನ್ನು ವೈ ಒರೆಸ್ಕೋಬೇಕಾಗತ್ತೆ. ಓಕೆ, ಸೊ ಪ್ರೊಸೀಜರ್ ಬಂದು ಹೀಗಿರುತ್ತೆ. ಸೊ ನೀವೇನು ಮಾಡಬೇಕು ಅಂತಂದರೆ ಆರ್ಕ್ ಏಂಜಲ್ ಮೈಕಲ್ಗೆ ಆರಾಮಾಗಿ ಒಂದು ಕಡೆ ಕುತ್ಕೊಳ್ಳಿ, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಅಂತಕ್ಕಂಥದ್ದು ನಿಮಗೆ ಆಗಬಾರ್ದು, ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ಓಕೆ, ಆ್ಯಂಡ್ ನಿಮ್ಮ ಮುಂದೆ ಒಂದು ಟೇಬಲ್ ಅಥವಾ ಏನಾದರೂ ಇದ್ದರೆ ಅಲ್ಲಿ ಒಂದು ವೈಟ್ ಕ್ಯಾಂಡಲ್ನ ನೀವು ಲೈಟ್ ಮಾಡಬೇಕಾಗತ್ತೆ. ಓಕೆ, ಸೊ ಒಂದು ಕ್ಯಾಂಡಲ್ ಮತ್ತು ಧೂಪ ಎಸ್ಪೆಷಲಿ. ಓಕೆ, ಯಾವ್ದಾದ್ರು ಒಂದು ಸ್ಮಾಲ್ ಧೂಪ ಅಂತಕ್ಕಂಥದ್ದು ಹಾಕಬೇಕಾಗತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಒಂದು ಕಾಮಾಗಿರ್ತಕ್ಕಂಥ ಮ್ಯೂಸಿಕ್ನ ಪ್ಲೇ ಮಾಡ್ಬೋದು. ಸೊ ನೀವು ಯೂಟ್ಯೂಬಲ್ಲಿ ಹುಡ್ಕೋರೆ ನಿಮಗೆ ಎಷ್ಟೊಂದು ಸಿಗುತ್ತೆ. ಸೊ ಕಾಮಾಗಿ ಇರ್ತಕ್ಕಂಥ ಒಂದು ಏನೋ ಮ್ಯೂಸಿಕನ್ನು ನೀವು ಪ್ಲೇ ಮಾಡ್ಕೋಬೋದು. ಓಕೆ, ಸೊ ಇದೆಲ್ಲ ಆದಮೇಲೆ ಕಣ್ಮುಚ್ಕೊಂಡು ಒಮ್ಮೆ ವಿಜುವಲೈಸ್ ಮಾಡಬೇಕು. ಯಾಕಂದರೆ ಮೊದಲನೇ ಸಲಿಗೆನೆ ನಿಮಗೆ ಏಂಜಲ್ಸ್ ಬಂದಾಗ ನಿಮಗೆ ಏನು ಫೀಲ್ ಅಂತಕ್ಕಂಥದ್ದು ಆಗದೇ ಇರ್ಬೋದು. ಸೊ ಹಾಗಾಗಿ ಏಂಜಲ್ಸ್ ಬರೋಕ್ಕಿಂತ ಮುಂಚೆ ಆ ಒಂದು ಏನೋ ಏನೋ ಒಂದು ಟೆಂಪ್ರೇಚರ್ ಚೇಂಜ್ ಆಗೋದು, ಇದೆಲ್ಲ ಸಿಮ್ಟಮ್ಸ್ ಅಂತ ನಾವು ಹೇಳ್ತೀವಿ, ರೈಟ್? ಬಟ್ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅದೇನೂ ಅನುಭವ ಆಗದೇ ಇರ್ಬೋದು, that's fine, ಅದು ಕಂಪ್ಲೀಟ್ಲಿ ನಾರ್ಮಲ್. ಓಕೆ, ಸೊ ಒಂದು ಮ್ಯೂಸಿಕ್ನ ಹಾಕ್ಕೊಂಡು ಕಣ್ಮುಚ್ಕೊಂಡು ಕಾಮಾಗಿ ವಿಜುವಲೈಸ್ ಮಾಡಿ. ಓಕೆ, ಆರ್ಕೇಂಜಲ್ ಮೈಕಲ್ ನೋಡ್ಲಿಕ್ಕೆ ಹೇಗಿರ್ತಾರೆ ಅಂತಂದರೆ ಒಂದು ಬ್ಲೂ ಕಲರ್ ಡ್ರೆಸ್ಸನ್ನು ಹಾಕಿರ್ತಾರೆ ಆ್ಯಂಡ್ ಅವರ ಕೈಯಲ್ಲಿ ಒಂದು ವೈಟ್ ಕಲರ್ ಕತ್ತಿ ಇರುತ್ತೆ. ಓಕೆ, ಸೊ ಆ ಕತ್ತಿಯಿಂದಾನೇ ಅವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ ಅಥವಾ ನೆಗೆಟಿವ್ ಕಾರ್ಡ್ಸ್ ಏನಾದರೂ ಕನೆಕ್ಟ್ ಆಗಿದ್ದರೆ ಅದನ್ನು ಕಟ್ ಮಾಡೋದಕ್ಕೆ ಇವರೇ ಹೆಲ್ಪ್ ಮಾಡೋದು. ಓಕೆ, ಸೊ ನೀವೇನು ಮಾಡಬೇಕು, ವಿಜುವಲೈಸ್ ಮಾಡಿ. ಓಕೆ, ಆರ್ಕೇಂಜಲ್ ಬರ್ತಾ ಇದ್ದಾರೆ, ಅವರು ನಿಮ್ಮ ಎದುರುಗಡೆ ಬಂದು ನಿಂತಿದ್ದಾರೆ. ಓಕೆ, ಅದಾದಮೇಲೆ ನಿಮಗೆ ಏನಾಗ್ತಾ ಇರುತ್ತೆ, ಲೈಕ್ ನಿಮಗೆ ಪ್ರೊಟೆಕ್ಷನ್ ಬೇಕಾ? ಓಕೆ, ಸೊ ನೀವು ಕೇಳ್ಕೊಳ್ಳಿ, ಮೈಕಲ್ ಏಂಜಲ್ ನನಗೆ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ, ನಿಮ್ಮ ವೈಟ್ ಹೀಲಿಂಗ್ ಲೈಟ್ ಏನಿದೆ ಕತ್ತಿಯಿಂದ ನನ್ನನ್ನು ಪ್ರೊಟೆಕ್ಷನ್ ಮಾಡಿ. ಓಕೆ, ಯಾವುದೇ ಒಂದು ನೆಗೆಟಿವ್ ಎನರ್ಜಿ ನನ್ನ ಹತ್ರ ಸುಳಿಬಾರ್ದು ಅಥವಾ ನನಗೆ ಒಂದು ಪ್ರೊಟೆಕ್ಟಿವ್ ಶೀಲ್ಡ್, ಒಂದು ಬಬಲ್ ಅಂತಕ್ಕಂಥದ್ದು ಕ್ರಿಯೇಟ್ ಮಾಡಿ, ಅದ್ರ ದಾಟಿ ಯಾರೂ ಬರ್ಕೂಡ್ದು. ಓಕೆ, ಸೊ ನಾನು ನಿಮ್ಮ ಪ್ರೊಟೆಕ್ಷನಲ್ಲಿ ಇದ್ದೀನಿ. ಸೊ ಈ ಥರ ವಿಜುವಲೈಸ್ ಮಾಡ್ತಾ, ಸೊ ಆರ್ಕೇಂಜಲ್ ಮೈಕಲ್ ಕತ್ತಿಯಿಂದ ನಿಮ್ಮ ಸುತ್ತ ಒಂದು ಸರ್ಕಲ್, ಪ್ರೊಟೆಕ್ಷನ್ ಸರ್ಕಲ್ನ ಡ್ರಾ ಮಾಡ್ತಿದ್ದಾರೆ ಅಂತ ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಓಕೆ, ಇದೆಲ್ಲ ಆದಮೇಲೆ thank you ಅಂತ ಗ್ರ್ಯಾಟಿಟ್ಯೂಡನ್ನು ಮೈಕಲ್ ಏಂಜಲ್ಗೆ ನೀವು ತಿಳಿಸ್ಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಪ್ರೊಸೀಜರ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಪ್ರೊಟೆಕ್ಷನ್ಗಾಗಿ ನೀವು ಪ್ರೇ ಮಾಡ್ತಾ ಇದ್ದರೆ ಈ ಒಂದು ಮೆಥಡ್ನ ಫಾಲೋ ಮಾಡ್ಬೋದು. ಸೊ ಇನ್ನೊಂದು ಮೆಥಡ್ ಏನಪ್ಪ ಅಂತಂದರೆ ಕಾರ್ಡ್ ಕಟ್ಟಿಂಗ್. ಸಿ, ಎಷ್ಟೋ ಜನಕ್ಕೆ ಕಾರ್ಡ್ ಕಟ್ಟಿಂಗ್ ಯಾಕೆ ಮಾಡಬೇಕು ಅಥವಾ ಕಾರ್ಡ್ ಕಟ್ಟಿಂಗ್ ಅಂದರೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸಿ, ಕೆಲವೊಮ್ಮೆ ಏನಾಗುತ್ತೆ, ನಾವು ಒಂದು ಪರ್ಸನ್ ಜೊತೆ ಮಾತಾಡಿರ್ತೀವಿ, ಅದು ಹಳೇಬ್ರು ಆಗಿರ್ಬೋದು ಹೊಸಬ್ರು ಆಗಿರ್ಬೋದು, ರೈಟ್? ಸೊ ಆ ಪರ್ಸನ್ ಜೊತೆ ಮಾತಾಡಿದಾಗ ನಮಗೆ ಮತ್ತು ಅವ್ರಿಗೆ ಒಂದು ಕನೆಕ್ಷನ್ ಅಂತಕ್ಕಂಥದ್ದು ಬಿಲ್ಡ್ ಆಗುತ್ತೆ. ಆ ಪರ್ಸನ್ ಏನಾದರೂ ನೆಗೆಟಿವ್ ಆಲೋಚನೆಯಿಂದ ಇಂಟೆನ್ಷನ್ಸ್ನ ಇಟ್ಕೊಂಡಿದ್ರೆ ಆ ಮಾತುಕತೆ ಆದಮೇಲೂ ನಿಮ್ಗೆ ಒಂಥರ ಸುಸ್ತಾಗ್ತಾ ಇರುತ್ತೆ, ಒಂಥರ ಎನರ್ಜಿ ಡ್ರೈನ್ ಆದಂಗೆ ಆಗ್ತಾ ಇರುತ್ತೆ, ಏನೋ ಒಂಥರ ಇರಿಟೇಷನ್ ಫೀಲ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಆ ಪರ್ಸನ್ ಜೊತೆ ನೀವು ಇಂಟ್ರ್ಯಾಕ್ಟ್ ಅಥವಾ ಆ ಪರ್ಸನಿಂದ ಪಿಕ್ ಮಾಡಿರ್ತಕ್ಕಂಥ ಎನರ್ಜೀಸೇ ಅದಕ್ಕೆ ಕಾರಣ.
ಸೊ ನೀವೇನು ಮಾಡಬೇಕು ಅಂದರೆ ಕಾರ್ಡ್ನ ಕಟ್ ಮಾಡಬೇಕಂದ್ರೆ ಅವರ ಮತ್ತು ನಿಮ್ಮ ನಡುವೆ ಇರ್ತಕ್ಕಂಥ ಒಂದು ಒಂದು ಬಾಂಧವ್ಯ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡಬೇಕು. ಸೊ ನೀವು ಮತ್ತೆ ಕುತ್ಕೋತೀರಾ, ಓಕೆ, ಮೈಕಲ್ ಏಂಜಲ್ನ ಇನ್ವೋಕ್ ಮಾಡ್ತೀರಾ. ಹೇಗೆ ಅಂದರೆ ಮೈಕಲ್ ಏಂಜಲ್ ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ ಅಂತ ಮೂರು ಸಲ ಹೇಳ್ತೀರಾ. ಆ್ಯಂಡ್ ಆ ಪರ್ಸನ್ನ ವಿಜುವಲೈಸ್ ಮಾಡ್ತೀರಾ. ಸೊ ನಿಮ್ಮ ಕಣ್ಮುಂದೆ ಯಾರ ಜೊತೆ ನೀವು ಕಾರ್ಡ್ ಕಟ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಪರ್ಸನ್ ಮತ್ತು ನೀವು ಇಮ್ಯಾಜಿನ್ ಮಾಡ್ಕೋತೀರಾ ಆ ಪರ್ಸನ್ ಎದುರುಗಡೆ ನಿಂತಿದ್ದಾರೆ ಅಂತ. ಆ್ಯಂಡ್ ಮೈಕಲ್ ಏಂಜಲ್ ಬಂದು ಅವರ ಒಂದು ಕತ್ತಿಯಿಂದ, ಸ್ವಾರ್ಡಿಂದ ಆ ಕಾರ್ಡ್ಸ್ನ ಕಟ್ ಮಾಡ್ತಾ ಇದ್ದಾರೆ. ಓಕೆ, ಆ್ಯಂಡ್ ವಿಜುವಲೈಸ್ ಮಾಡಿ, ತುಂಬ ಸ್ಟ್ರಾಂಗ್ ಆಗಿ ಅದನ್ನು ವಿಜುವಲೈಸ್ ಮಾಡಿ. ಸೊ ಕಾರ್ಡ್ ಕಟ್ಟಿಂಗ್ ಪ್ರೊಸೀಜರ್ ಆದಮೇಲೆ ಮೈಕಲ್ ಏಂಜಲ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳಿ, thank you Michael angel ಕಾರ್ಡ್ಸ್ನ cut ಮಾಡಿದ್ದಕ್ಕೆ ಅಂತ ಹೇಳಿ ಅದನ್ನು let go ಮಾಡಿ. ಸೊ ಈ ಒಂದು ವಿಜುವಲೈಸೇಷನ್ ಪ್ರಾಸೆಸ್ ಆದಮೇಲೆ ನಿಮ್ಮ ಮನಸ್ಸು ಅಂತಕ್ಕಂಥದ್ದು ತುಂಬ ತುಂಬ ಹಗುರ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಒಂದು ರೀತಿ ಹೇಳೋದಾದರೆ ಏನೋ ಒಂದು ಭಾರವಾಗಿರ್ತಕ್ಕಂಥ ಎಮೋಷನ್ಸ್ ಹೋಗಿರ್ ಹೋಗ್ತಾ ಇದೆ ಅನ್ನೋ ಒಂದು ಫೀಲಿಂಗ್ ಅಂತಕ್ಕಂಥದ್ದಾಗುತ್ತೆ. So this is the importance. ತುಂಬ ತುಂಬ ಮುಖ್ಯ ಕಾರ್ಡ್ ಕಟ್ಟಿಂಗ್ ಅಂತಕ್ಕಂಥದ್ದು. ಆ್ಯಂಡ್ ನಾವು ಟ್ಯಾರೋ ರೀಡಿಂಗ್ ಮಾಡುವಾಗಲೂ ಅಷ್ಟೇ ಕಾರ್ಡ್ ಕಟ್ಟಿಂಗ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ಓಕೆ, ಯಾಕಂದರೆ ಅವರ ಎನರ್ಜೀಸ್ನ ನಾವೇನು ಪಿಕ್ ಮಾಡಿರ್ತೀವಿ ಅದನ್ನು ನಾವು ಅಲ್ಲಿಗೆ ಡಿಸ್ಕನೆಕ್ಟ್ ಮಾಡಬೇಕಾಗತ್ತೆ. Okay, so this is about card cutting. So Michael angel ಬಂದುಬಿಟ್ಟು ತುಂಬ ಒಂಥರ ಸಾಫ್ಟ್, ಏನೋ ವೈಬ್ರೆಂಟಾಗಿ ಇರ್ತಾರೆ ನಾನು ಹೇಳ್ದಂಗೆ. ಸೊ ನಿಮಗೆ ಯಾವಾಗೆಲ್ಲ ಪ್ರೊಟೆಕ್ಷನಿನ ಅವಶ್ಯಕತೆ ಇದೆ ಅಥವಾ ಏನೋ ನೆಗೆಟಿವ್ ಅನ್ನಿಸ್ತಾ ಇದೆ, ಭಯ ಆಗ್ತಾ ಇದೆ, ಟ್ರಾವೆಲ್ ಮಾಡುವಾಗ ನಿಮ್ಗೆ ಏನಾದರೂ ಮೈಕಲ್ ಏಂಜಲಿನ ಸಹಾಯ ಬೇಕು ಅಂದರೆ ಈ ರೀತಿ ನೀವು ಅವರನ್ನು ಇನ್ವೋಕ್ ಮಾಡಿ ವಿಜುವಲೈಸ್ ಮಾಡ್ಬೋದು. ಸಿ ಸ್ಟಾರ್ಟಿಂಗಲ್ಲಿ ನಾನು ಹೇಳ್ದಂಗೆ ಒಂದು ಕ್ಯಾಂಡಲ್ ಧೂಪ ಅಂತೂ ಕಂಪಲ್ಸರಿ ಹಚ್ಚಿ ಆ್ಯಂಡ್ ಕನೆಕ್ಟ್ ಆಗ್ತಾ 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 ನಿಮಗೆ ಎಲ್ಲಿ ಬೇಕಾದರೂ ನೀವು ಕೂತಿದ್ದ ಒಂದು ಸ್ಥಾನದಲ್ಲೇ ನೀವು ಮೈಕಲ್ ಏಂಜಲ್ನ ಇನ್ವೋಕ್ ಮಾಡ್ಬೋದಾಗಿದೆ. Okay, so thank you so much. I hope ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಯಿತು ಅಂದ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ಮೈಕಲ್ ಏಂಜಲ್ ಜೊತೆ ಇವತ್ತೇ ಕನೆಕ್ಟ್ ಆಗ್ತಾ ಇದ್ದೀರಾ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.